ದೀದಿ ರಾಜ್ಯದಲ್ಲಿ ಇಪ್ಪತ್ತೊಂದು ಲಕ್ಷ ಪ್ರೇತಗಳಿಗೂ ಮತದಾನದ ಹಕ್ಕು. ಪಶ್ಚಿಮ ಬಂಗಾಳದಲ್ಲಿ ಇಪ್ಪತ್ತೊಂದು ಲಕ್ಷ ಮೃತ ಮತದಾರರು ಪತ್ತೆ, ECI ಬಿಗ್ ಶಾಕ್. ಮೃತ ಮತದಾರರನ್ನ ಉಳಿಸಿಕೊಳ್ಳಲು ಆಡಳಿತ ಪಕ್ಷದಿಂದ ಬಿಎಲ್ಒಗಳ ಮೇಲೆ ಒತ್ತಡ. ಆಘಾತಕಾರಿ ಬೆಳವಣಿಗೆಯಲ್ಲಿ ಕೇಂದ್ರ ಚುನಾವಣಾ ಆಯೋಗವು ಡಿಸೆಂಬರ್ ಒಂದರ ಮಧ್ಯಾಹ್ನದವರೆಗೆ ಪಶ್ಚಿಮ ಬಂಗಾಳದಲ್ಲಿ ಇಪ್ಪತ್ತೊಂದು ಲಕ್ಷಕ್ಕೂ ಹೆಚ್ಚು ಮೃತ ಮತದಾರರನ್ನ ಪತ್ತೆ ಮಾಡಿದೆ ಎಂದು ವರದಿಗಳಾಗಿವೆ. ಕೇಂದ್ರ ಚುನಾವಣಾ ಆಯೋಗದ ಮೂಲಗಳ ಪ್ರಕಾರ ಪಶ್ಚಿಮ ಬಂಗಾಳದ ಉತ್ತರ ಇಪ್ಪತ್ನಾಲ್ಕು ಪರಗಣ ಜಿಲ್ಲೆಯೊಂದರಲ್ಲಿ ಎರಡು ಪಾಯಿಂಟ್ ಏಳು ಐದು ಲಕ್ಷಕ್ಕೂ ಹೆಚ್ಚು ಸತ್ತ ಮತದಾರರನ್ನ ECI ಗುರುತಿಸಿದ್ದು, ರಾಜ್ಯದಲ್ಲಿ ಇದುವರೆಗೆ ನಡೆದ ವಿಶೇಷ ಸಮಗ್ರ ಪರಿಷ್ಕರಣೆಯ ಸಮಯದಲ್ಲಿ ಆಯೋಗವು ಗುರುತಿಸಿದ ಸತ್ತ ಮತದಾರರ ಸಂಖ್ಯೆಯಲ್ಲಿ ಪಶ್ಚಿಮ ಬರ್ಧಮಾನ್ ಮತ್ತು ದಕ್ಷಿಣ ಇಪ್ಪತ್ನಾಲ್ಕು ಪರಗಣಗಳು ಕ್ರಮವಾಗಿ ಎರಡನೇ ಮತ್ತು ಮೂರನೇ ಸ್ಥಾನದಲ್ಲಿವೆ. ಬೂತ್ ಮಟ್ಟದ ಅಧಿಕಾರಿಗಳು ರಾಜ್ಯದಾದ್ಯಂತ ಸಂಗ್ರಹಿಸಾದ ಎಣಿಕೆ ನಮೂನೆಗಳ ಸಂಪೂರ್ಣ ಡಿಜಿಟಲೀಕರಣ ಮಾಡಿದ ನಂತರ ರಾಜ್ಯದಲ್ಲಿ ಒಟ್ಟು ಸತ್ತ ಮತದಾರರ ಸಂಖ್ಯೆಯನ್ನ ಕಂಡುಹಿಡಿಯಲಾಗುವುದು. ಸಂಗ್ರಹಿಸದ ಫಾರ್ಮ್ಗಳಲ್ಲಿ ಗೈರು ಹಾಜರಾದ, ಶಾಶ್ವತವಾಗಿ ಸ್ಥಳಾಂತರಗೊಂಡ, ಸತ್ತ ಮತ್ತು ನಕಲು ಮಾಡಲಾದ ಮತದಾರರು ಸೇರಿದ್ದಾರೆ. ಆದರೆ ಈ ದಾಖಲೆಗಳನ್ನು ತುಂಬಿದ ಫಾರ್ಮ್ಗಳನ್ನು ಇನ್ನೂ ಅನೇಕ ಬಿಎಲ್ಒಗಳು ಅಪ್ಲೋಡ್ ಮಾಡಿಲ್ಲ. ಇದು ಸತ್ತ ಮತದಾರರನ್ನ ಗುರುತಿಸುವ ಪ್ರಕ್ರಿಯೆಯನ್ನ ವಿಳಂಬಗೊಳಿಸುತ್ತಿದೆ ಎಂದು ಮೂಲಗಳು ತಿಳಿಸಿವೆ. ಸ್ಥಳೀಯ ಆಡಳಿತದ ಬೆದರಿಕೆಯಿಂದ ಮತ್ತು ಸೂಚನೆಗಳನ್ನು ಅನುಸರಿಸಿ ಹಲವಾರು ಜಿಲ್ಲೆಗಳ ಬಿಎಲ್ಒಗಳು ಈ ಫಾರ್ಮ್ಗಳನ್ನು ಅಪ್ಲೋಡ್ ಮಾಡಲು ಹಿಂಜರಿಯುತ್ತಿರುವುದು ಕಂಡುಬರುತ್ತಿದೆ ಎಂದು ವರದಿಗಳಾಗಿವೆ. ರಾಜ್ಯದಲ್ಲಿ ನಡೆಯುತ್ತಿರುವ ಮತದಾರರ ಪಟ್ಟಿಗಳ ವಿಶೇಷ ತೀವ್ರ ಪರಿಷ್ಕರಣೆಗಾಗಿ ಮನೆ ಮನೆಗೆ ಭೇಟಿ ನೀಡುವ ಸಮಯದಲ್ಲಿ ಗೈರು ಹಾಜರಿ, ಸ್ಥಳಾಂತರಗೊಂಡ, ಸತ್ತ ಮತ್ತು ನಕಲಿ ಮತದಾರರಂತಹ ಪ್ರಕರಣಗಳನ್ನು ಗುರುತಿಸಿದ ನಂತರವೂ ನಿಯಮಿತವಾಗಿ ಇಎಫ್ಗಳನ್ನು ಎಎಸ್ಡಿಡಿ ಎಂದು ಗುರುತಿಸದ ಅನೇಕ ಬಿಎಲ್ಒಗಳು ಹಿಂಜರಿಕೆಗೆ ಸಂಬಂಧಿಸಿದಂತೆ ಅಕ್ರಮಗಳ ಬಗ್ಗೆ ಭಾರತೀಯ ಚುನಾವಣಾ ಆಯೋಗ ತಿಳಿದುಕೊಂಡಿದ್ದು, ಎಎಸ್ಡಿಡಿ ಪ್ರಕರಣಗಳೆಂದು ಗುರುತಿಸಲಾದ ಇಎಫ್ಗಳನ್ನು ಬಿಎಲ್ಒ ಅಪ್ಲಿಕೇಶನ್ನಲ್ಲಿ ಗುರುತಿಸದೆ, ಡಿಜಿಟಲೀಕರಣಗೊಳಿಸದೆ ಬೇರೆಡೆ ಸಂಗ್ರಹಿಸಲಾಗುತ್ತಿದೆ ಎಂದು ಆಯೋಗವು ಗಮನಿಸಿದೆ. ಈ ಮತದಾರರ ಪಟ್ಟಿ ಪರಿಷ್ಕರಣೆಗೆ ಮೊದಲಿನಿಂದಲೂ ದೀದಿ ನೇತೃತ್ವದ ತೃಣಮೂಲ ಕಾಂಗ್ರೆಸ್ ಪಶ್ಚಿಮ ಬಂಗಾಳ ಸರ್ಕಾರವು ವಿರೋಧಿಸುತ್ತಲೇ ಬರುತ್ತಿದ್ದು, ಇದೀಗ ದಾಖಲೆಗಳನ್ನು ನೀಡಲು ಹಿಂಜರಿಯುತ್ತಿರುವ ಅಧಿಕಾರಿಗಳ ಮೇಲೆ ಆಡಳಿತ ಪಕ್ಷ ತನ್ನ ಬಲಪ್ರಯೋಗವನ್ನು ಮಾಡಿದೆಯೇ ಎಂಬ ಅನುಮಾನವನ್ನು ಹುಟ್ಟುಹಾಕಿದೆ. ಇನ್ನು ಈ ಕುರಿತು ವಿಧಾನಸಭೆಯ ವಿರೋಧ ಪಕ್ಷದ ನಾಯಕ ಸುವೇಂದು ಅವರು ಪ್ರತಿಕ್ರಿಯಿಸಿದ್ದು, ತೃಣಮೂಲ ಕಾಂಗ್ರೆಸ್ನ ಚುನಾವಣಾ ಕಾರ್ಯತಂತ್ರದ ಸಂಸ್ಥೆಯಾದ ಐಪಿಎಸಿ ಬಿಡಿಒಗಳೊಂದಿಗೆ ಬಿಎಲ್ಒಗಳ ಒಂದು ವಿಭಾಗವು ಸತ್ತ ಸ್ಥಳಾಂತರಗೊಂಡ ಮತದಾರರು, ಬಾಂಗ್ಲಾದೇಶದ ನುಸುಳುಕೋರರು ಮತದಾರರ ಪಟ್ಟಿಯಲ್ಲಿ ಕಾಣಿಸಿಕೊಳ್ಳುವಂತೆ ಎಣಿಕೆ ನಮೂನೆಗಳನ್ನು ಕುಶಲತೆಯಿಂದ ನಿರ್ವಹಿಸುವಂತೆ ಒತ್ತಾಯಿಸುತ್ತಿದೆ ಎಂದು ಆರೋಪಿಸಿದ್ದಾರೆ.